ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಒಂದು ವಿಡಿಯೋನ ಹೇಗೆ ಶುರು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸ್ಯಾರಿಗೆಲ್ಲ ಗ್ರೀಸ್ ಆಗಿಬಿಟ್ಟಿತ್ತು. ನೀವು ನೋಡ್ಬೋದು, ಕಾರಲ್ಲಿ ಅಥವಾ ಬೈಕಲ್ಲಿ ಹೋಗ್ಬೇಕಾದ್ರೆ ಬ್ಲ್ಯಾಕ್ ಕಲರ್ದು ಗ್ರೀಸ್ ಅಥವಾ ಆಯಿಲು ಆ ಥರ ಆಗ್ತಾ ಇರುತ್ತೆ. ಅದನ್ನು ಸಿಂಪಲ್ಲಾಗಿ ಯಾವ ಥರ ಹೋಗ್ಸೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ನಾವು ಪಾತ್ರೆ ತೊಳೆಯೋಂಥ ವಿಮ್ ಜೆಲ್ಲು, ಹಾಗೆ ಒಂದು ಬ್ರಷ್ ಅಷ್ಟೇ. ನಾನು ಫಸ್ಟು ಸ್ಯಾರಿಗೆ ಎಲ್ಲೆಲ್ಲಿ ಕಲೆ ಆಗಿತ್ತು ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದೆಲ್ಲ ಯಾವ ಥರ ಬ್ಲ್ಯಾಕ್ ಆಗಿದೆ ಅಂತ. ಇದನ್ನು ಸುಮ್ಮನೆ ಡ್ರೈ ಕ್ಲೀನಿಕ್ಕಿಗೆ ಕೊಟ್ಟು ವಾಶ್ ಮಾಡಿಸ್ಕೊಂಡು ಅದಕ್ಕೊಂದು 300-400 ಖರ್ಚು ಮಾಡೋದಕ್ಕಿಂತ ಹೇಗೆ ಒಂದೇ ಒಂದು ವಿಮ್ ಜೆಲ್ಲಿಂದ ಇದನ್ನು ರಿಮೂವ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಈಸಿಯಾಗಿ. ತುಂಬ ಜನ ಯೂಟ್ಯೂಬರ್ ಮಾಡಿರ್ಬೋದು, ಬಟ್ ನಾನು ಕೂಡ ಒಂದು ಸಲ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದು ನಾನು ನೀರು ಹಾಕಿರೋದು ಬಿಟ್ಬಿಟ್ಟು ನಾನು ಬೇರೆದೊಂದು ಇದನ್ನು ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ವಿಮ್ ಜೆಲ್ನ ತೊಗೊಂಬಿಟ್ಟು ನಾನು ಬ್ರಷಲ್ಲಿ ನೀಟಾಗೆಲ್ಲ ಉಜ್ಕೋತಾ ಇದ್ದೀನಿ. ನೀವು ಬಟ್ಟೆ ಉಜ್ಜೋ ಬ್ರಷಿಂದ ಎಲ್ಲ ಉಜ್ಜೋಕೆ ಹೋಗಬೇಡಿ, ಅದು ಸ್ಯಾರಿ ಎಲ್ಲ ಹಾಳಾಗಿ ಹೋಗುತ್ತೆ. ಈ ಥರ ಒಂದು ಹಲ್ಲುಜ್ಜೋ ಬ್ರಷಿಂದ ತಗೊಂಡು ಈ ಥರ ಉಜ್ಕೊಂಡ್ರೆ ಒಂದು 30 ಸೆಕೆಂಡು ಅಥವಾ ಒಂದು ನಿಮಿಷ ಈ ಥರ ಉಜ್ಜಿದ್ರೆ ಆಯಿತು. ಜಾಸ್ತಿ ಕಲೆ ಆಗಿದ್ರೆ ಒಂದು ನಿಮಿಷನಾದರೂ ಟೈಮ್ ತೊಗೊಳುತ್ತೆ ನೀಟಾಗಿ ಅದು ಹೋಗಬೇಕು ಅಂತಂದರೆ. ಸ್ವಲ್ಪ ಸ್ವಲ್ಪ ಆಗಿದ್ದರೆ ಅದೆಲ್ಲ ಒಂದು 30 ಸೆಕೆಂಡ್ 20 ಸೆಕೆಂಡ್ಸಿಗೆಲ್ಲ ಹೊರಟೋಗ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆಗಿರೋದೆಲ್ಲ ಎಷ್ಟು ನೀಟಾಗಿ ಹೋಗ್ತಿದೆ ಅಂತ. ಇದು ಸ್ವಲ್ಪ ಜಾಸ್ತಿ ಆಗಿದೆ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಅದನ್ನು ಒಂದು ನಿಮಿಷದವರೆಗೂ ನಾನು ಚೆನ್ನಾಗಿ ಉಜ್ಜಿದೆ. ನೋಡ್ತಾ ಇರ್ಬೋದು. ಅದು ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಕೊತಿರೋದ್ರಿಂದ ಅಷ್ಟು ನಿಮಗೆ ನೀಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಸೊ ನೋಡಿ, ನಾನು ಜಸ್ಟ್ ಒಂದು ನಿಮಿಷ ಒಂದೂವರೆ ನಿಮಿಷ ಅಷ್ಟು ಉಜ್ಜಿದೆ, ಇಷ್ಟು ನೀಟಾಗಿ ಹೋಗಿದೆ. ಇದರಿಂದ ಏನಾಗುತ್ತೆ ಅಂದರೆ ಸ್ಯಾರಿನೂ ಕೂಡ ಹಾಳಾಗಲ್ಲ. ಮತ್ತು ನಾವೇನು ಸ್ಯಾರಿನ ಜೋರಾಗೆಲ್ಲ ಉಜ್ಜಿಬಿಟ್ರೆ, ಬ್ರಷಿಂಗೆಲ್ಲ ಮಾಡಿಬಿಟ್ರೆ ಆ ಸ್ಯಾರಿದೆಲ್ಲ ಅದು ದಾರ ಏನಿರುತ್ತೆ ಅದೆಲ್ಲ ಬಿಡಿ ಬಿಡಿಯಾಗಿ ಕಾಣ್ತಾ ಇರ್ತದೆ ನಮಗೆ ಸ್ಯಾರಿಲಿ. ಆದರೆ ನಾವು ಈ ಥರ ಒಂದು ಬ್ರಷ್ ಸಹಾಯದಿಂದ ಹಿಂಗೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆ ಕಲೆನೂ ಕೂಡ ಇರಲ್ಲ, ಸ್ಯಾರಿ ಅದು ಯಾವ ಥರ ಇತ್ತೋ ಅದೇ ಥರ ಇರುತ್ತೆ. ಯಾವುದೇ ರೀತಿ ಬಣ್ಣ ಹೋಗೋದಾಗಿರ್ಬೋದು, ಶೈನಿಂಗ್ ಹಾಳಾಗೋದಾಗಿರ್ಬೋದು, ಈ ಥರ ಎಲ್ಲ ಏನೂ ಆಗಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ನೀಟಾಗಿ ಫಸ್ಟು ನೀರು ಹಾಕೋದಕ್ಕೂ ಮೊದಲು ಒಂದು ಟೇಬಲ್ ಮೇಲೋ ಅಥವಾ ನೆಲದ ಮೇಲೆ ಹಾಕ್ಕೊಂಡು ಸಾರಿನ ಮಾಡಿದ್ರೂ ಓಕೆ. ಯಾಕಂದರೆ ತೊಳೆಯೋದಕ್ಕೂ ಮೊದಲು ಇದನ್ನು ನೋಡಿಕೊಂಡು ಎಲ್ಲೆಲ್ಲಿ ಕಲೆ ಆಗಿದೆ ಅಂತ ನೋಡಿಕೊಂಡು, ಯಾಕಂದರೆ ಜಾಸ್ತಿ ದುಡ್ಡು ಕೊಟ್ಟು ನಾವು ಸ್ಯಾರಿ ತಗೊಂಡು ಬಂದುಬಿಟ್ಟು ಸುಮ್ಮನೆ ತೊಳ್ದು ಹಾಕ್ಬಿಡ್ತೀವಿ, ಆಮೇಲೆ ಕಲೆ ಹೋಗಲ್ಲ, ಅದು ಸುಮ್ಮನೆ ನಮಗೆ ಅದು ಚೆನ್ನಾಗಿ ಕಾಣಿಸಲ್ಲ ಅದು. ಸೊ ತೊಳೆಯೋದಕ್ಕೂ ಮೊದಲು ಒಂದು ಸಲ ನೀಟಾಗಿ ಎಲ್ಲೆಲ್ಲಿ ಕಲೆ ಆಗಿದೆ ಅದನ್ನೆಲ್ಲ ನೋಡಿ ಒಂದು ನೀಟಾಗಿ ಮಾರ್ಕ್ ಮಾಡಿ ಇಟ್ಕೊಂಡು ಈ ಥರ ನೀವು ಏನಾದರೂ ಈ ಥರ ಆಯಿಲ್ ಕಲೆ ಆಗಿರ್ಬೋದು ಅಥವಾ ಗಾಡಿ ಗ್ರೀಸ್ ಆಗಿರ್ಬೋದು, ಈ ಥರ ಏನಾದರೂ ಆಗಿತ್ತು ಅಂತಂದರೆ ಅದನ್ನು ಸರ್ಪಿನ ಪುಡಿ ಹಾಕೋದು ಅಥವಾ ಒಬ್ಬೊಬ್ಬರು ಸೀಮೆಎಣ್ಣೆ ಹಾಕೋದು ಅಥವಾ ಇಲ್ಲ ಒಂದು ಕೊಬ್ಬರಿ ಎಣ್ಣೆ ಹಾಕಿ ತೊಳೆಯೋದು, ನಿಂಬೆಹಣ್ಣು ಹಾಕಿ ಉಜ್ಜೋದು, ಇದೆಲ್ಲ ಮಾಡೋದಕ್ಕಿಂತ ಜಸ್ಟ್ ಒಂದು ವಿಮ್ ಜೆಲ್ ತೊಗೊಂಡು ಈ ಥರ ಒಂದು ಬ್ರಷ್ ತಗೊಂಡು ತೊಳ್ಕೊಂಡ್ರೆ ಉಜ್ಕೊಂಬಿಟ್ರೆ ಆರಾಮ್ಸೆ ಅದು ಗಲೀಜೆಲ್ಲ ಹೋಗು, ಎಂಥ ಕಲೆ ಇದ್ರೂ ಹೋಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನೇ ನಾವೇನಾದ್ರೂ ವಾಷಿಂಗಿಗೆ ಕೊಡೋಕೆ ಹೋದರೆ 350ರಿಂದ 400 ರೂಪಾಯಿ ತೊಗೊತಾರೆ. ಇಲ್ಲೊಂದು 2ರಿಂದ 3 ನಿಮಿಷ ಕೆಲಸ ಹಿಡಿಯುತ್ತೆ ಅಷ್ಟೇ.
ಒಂದು ಸ್ವಲ್ಪನೂ ಕಲೆ ಇಲ್ದಲೇ ಹೋಗುತ್ತೆ. ಹಾಗೆ ಆ ಕಲೆ ಏನಿರುತ್ತೆ ಅದು ಆಯಿಲ್ ಕಲೆ, ಅದು ಬೇರೆ ಕಡೆನೂ ಕೂಡ ಸ್ಪ್ರೆಡ್ ಆಗಲ್ಲ. ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲ ವಾಶ್ ಆಗಿ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಆ ಪಾರ್ಟೆಲ್ಲ ನೀಟಾಗಿ ವಾಶ್ ಮಾಡಿ ಇವಾಗ ಇನ್ನೊಂದು ಕಡೆ ಸೈಡಲ್ಲಿತ್ತು ಅದನ್ನು ಕೂಡ ಬ್ರಷ್ ಸಹಾಯದಿಂದ ಎಲ್ಲ ಉಜ್ಕೋತಾ ಇದ್ದೀನಿ. ನಾನು ಬೇರೆ ಬೇರೆ ಹಾಕಿ ಮೊದಲೇ ಎತ್ತಿಟ್ಕೊಂಡ್ಬಿಟ್ಟಿದ್ದೆ, ನರಿಗೆ ಥರ ಮಾಡ್ಕೊಂಡು ಎಲ್ಲೆಲ್ಲ ಆಗಿದೆ ಅಂತ. ಇದೆಲ್ಲ ನಮ್ಮ ಕಾರಿಂದೇ ಆಗಿದ್ದಿದ್ದು. ಸೊ ಶಿವು ಅವ್ರ ಶರ್ಟಿಗೂ ಕೂಡ ಅದೇ ಥರ ಆಗ್ಬಿಟ್ಟಿತ್ತು. ಅವರು ಅದನ್ನು ಪೆಟ್ರೋಲಿಂದ ತೊಳೆದ್ರು, ಬಟ್ ಆ ಶರ್ಟಿನ ಕಲರ್ ಕೂಡ ಸ್ವಲ್ಪ ಡಿಮ್ ಆಯಿತು, ಮತ್ತು ಅದು ಡಿಸೈನ್ಸ್ ಇರುತ್ತಲ್ಲ ಅದನ್ನು ಕೂಡ ಹೋಯ್ತು. ಅದು ಪೆಟ್ರೋಲ್ಗೆ ಇರಲ್ಲ ಅದು. ನನಗೆ ಅದು ಐಡಿಯಾ ಬಂದಿರಲಿಲ್ಲ. ಆಮೇಲೆ ನಾನು ಸರ್ಚ್ ಮಾಡಿ ನೋಡಿದಾಗ ನನಗೆ ಇದೊಂದು ಟಿಪ್ಸು ಇಷ್ಟ ಆಯಿತು. ಟ್ರೈ ಯಾಕೆ ಮಾಡಬಾರ್ದು, ಮನೇಲೇ ಇದೆಯಲ್ಲ ವಿಮ್ ಜೆಲ್ ಅಂತ ಟ್ರೈ ಮಾಡಿದೆ. ಬಟ್ 100 ಅಲ್ಲ 200% ವರ್ಕ್ ಆಯಿತು. ಸೊ ನಿಮಗೂ ಕೂಡ ವರ್ಕ್ ಆಗ್ಬೋದು ಅಂದ್ಬಿಟ್ಟು ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಏನಕ್ಕೆ ವಿಡಿಯೋನೆಲ್ಲ ಡಿಲೀಟ್ ಮಾಡಿದ್ದೀರಾ ಅಂತ. ಕೆಲವು ಕಾರಣಗಳಿಂದ ವಿಡಿಯೋ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸದ್ಯದ ಪರಿಸ್ಥಿತಿಗೆ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು, ಹಾಗಾಗಿ ಚಾನಲ್ ಫುಲ್ಲು ಖಾಲಿ ಖಾಲಿ ಇದೆ. ನೋಡೋಣ, ಆದಷ್ಟು ಬೇಗ ಮುಂದೆ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ಹಳೆ ವಿಡಿಯೋಗಳು ಯಾವಾದರೂ ಇದ್ದರೆ ಖಂಡಿತವಾಗ್ಲೂ ಹಾಕ್ತೀನಿ. ಸದ್ಯಕ್ಕೆ ಬೇಡ ಅಂತ ಅನ್ನಿಸ್ತು, ಯಾಕೋ ನನಗೇನೆ ಇಷ್ಟ ಆಗ್ತಾಯಿಲ್ಲ, ಅದಕ್ಕೋಸ್ಕರ. ಸೊ ನೋಡಿ ಎಷ್ಟು ನೀಟಾಗಿ ಎಲ್ಲ ಕಲೆನೂ ಹೋಗಿದೆ. ನೀವು ಯಾವುದಾದ್ರೂ ಆಯಿಲ್ ಚೆಲ್ಲಿದರೆ ಅದನ್ನು ಕೂಡ ಇದೇ ಥರ ಎಲ್ಲ ತೆಗಿಬೋದು, ಅಥವಾ ಒಂದು ಇಂಕ್ ಏನಾದರೂ ಆಗಿದರೆ ಅದನ್ನು ಕೂಡ ನೀಟಾಗಿ ಹೋಗುತ್ತೆ. ಬಟ್ ನಿಧಾನ ಆಗ್ಬೋದು, ಬಟ್ ಕ್ಲೀನಾಗಿ ಹೋಗುತ್ತೆ. ಸೊ ಎಲ್ಲ ಕಡೆನೂ ನೀಟ್ ಆ್ಯಂಡ್ ಕ್ಲೀನಾಗಿ ವಾಶ್ ಆಗಿದೆ. ನಾನು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿದೆ ಮಾರ್ಕ್ ಅದೆಲ್ಲ ನೋಡಿ ನೋಡಿ ಉಜ್ಕೊಂಡೆ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಚೆ ವರ್ಷ ಎರಡನೇ ವರ್ಷದಲ್ಲಿ ತೊಗೊಂಡಿದ್ದು. ನಾನು ಇದೇ ಫಸ್ಟ್ ಟೈಮ್ ಉಟ್ಕೊಂಡಿದ್ದಿದ್ದು. ಬ್ಲೌಸ್ ಕೂಡ ಹೊಲ್ಸಿ ಇನ್ನು 15 ದಿನವೂ ಆಗಿರಲಿಲ್ಲ. ಬಟ್ ಆ ಕಾರಲ್ಲಿ ಹೋಗ್ಬೇಕಾದ್ರೆ ಅದು ಹೆಂಗಾಯ್ತು ಅಂತಲೂ ಗೊತ್ತಿಲ್ಲ, ಎಲ್ಲ ಈ ಥರ ಆಯಿಲ್ ಗ್ರೀಸೆಲ್ಲ ಆಗ್ಬಿಟ್ಟಿತ್ತು. ಸೊ ಒಂಥರ ಬೇಜಾರಂತೂ. ನಾನು ಯಾವಾಗಲೆಲ್ಲ ಡ್ರೈ ಕ್ಲೀನ್ ಎಲ್ಲ ಕೊಡೋಕೆ ಹೋಗಲ್ಲ. ನಾನು ಮನೇಲೇ ವಾಶ್ ಮಾಡ್ಕೊತೀನಿ. ನಾನು ಬ್ರಷಲ್ಲಿ ಹಾಕಿ ಸ್ಯಾರಿ ಎಲ್ಲ ವಾಶ್ ಮಾಡೋಕೆ ಹೋಗಲ್ಲ, ಕೈಯಲ್ಲೇ ಉಜ್ಜಿ ವಾಶ್ ಮಾಡ್ಕೊತೀನಿ. ಯಾಕಂದರೆ ನಾನು ಸ್ಯಾರಿ ವೇರ್ ಮಾಡೋದೇ ಜಾಸ್ತಿ ಏನು ವೇರ್ ಮಾಡಲ್ಲ, ಯಾವುದಾದ್ರೂ ಹಬ್ಬಗಳಿದ್ದಾಗ ಮಾತ್ರನೇ ನಾನು ಸ್ಯಾರಿ ಉಡೋದು. ಇದ್ದಂತೆ ನಾನು ಡ್ರೆಸ್ ಅಥವಾ ನೈಟಿ ಈ ಥರದ್ದೇ ಹಾಕ್ಕೊಳ್ಳೋದು. ಎಲ್ಲಾರು ಹೋಗ್ಬೇಕಂದ್ರೆ ಜಾಸ್ತಿ ನಾನು ಡ್ರೆಸ್ಗಳೇ ಹಾಕ್ಕೊಳ್ಳೋದು, ಸ್ಯಾರಿ ಎಲ್ಲ ಹಬ್ಬಗಳ ಟೈಮಲ್ಲಿ ಅಷ್ಟೇ. ಹಾಗಾಗಿ ನಾನು ಆ ಥರ ಎಲ್ಲ ವಾಷಿಂಗೆಲ್ಲ ಏನು ಕೊಡೋಕೆ ಹೋಗಲ್ಲ. ಬಟ್ ಇದು ಏನು ಮಾಡೋದಂತ ನನಗೆ ಗೊತ್ತಾಗ್ದಿದ್ದಕ್ಕೆ ನಾನು ಸರ್ಚ್ ಮಾಡುವಾಗ ನನಗೆ ಸಿಕ್ಕಿದಂಥ ಒಂದು ಬೆಸ್ಟು ಒಂದು ಆಪ್ಷನ್ ಇದು. ಅದಕ್ಕೋಸ್ಕರ ನಿಮ್ಗಳ ಮುಂದೆ ಶೇರ್ ಮಾಡಿಕೊಂಡೆ. ಸೊ ಇಷ್ಟು ಚೆನ್ನಾಗಿರೋ ಸ್ಯಾರಿ ಏನಾದರೂ ಹಾಳಾಗ್ಬಿಟ್ರೆ ಒಂಥರ ಹೊಟ್ಟೆ ಉರ್ದಂಗೆ ಹೋಗ್ಬಿಡುತ್ತೆ. ಬೇರೆಯವ್ರಿಗೆ ಅಷ್ಟೊಂದು ದುಡ್ಡು ಕೊಟ್ಟು ವಾಶ್ ಮಾಡ್ಸೋದ್ಕಿಂತ ಮನೇಲೇ ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲ ಕಲೆನೂ ಹೋಯ್ತು. ಇವಾಗ ನೀಟಾಗಿ ಒಂದು ಸಲ ಮಾಮೂಲಿ ಸೋಪಿನ ನೀರಲ್ಲಿ ನಾವು ಯಾವ ಥರ ನೆನೆಸಿಡ್ತೀವಿ ಆ ಥರ ಒಂದು ಜಾಸ್ತಿ ಹೊತ್ತು ಹೊಸ ಸೀರೆಗಳೆಲ್ಲ ನೆನೆಸಿಡ್ಬಾರ್ದು, ಕಲರ್ ಡಿಮ್ ಆಗುತ್ತೆ. ಒಂದೆರಡು ನಿಮಿಷ ನೆನೆಸ್ಬಿಟ್ಟು ಹಾಗೆ ಕೈಯಲ್ಲಿಂದ ನೀಟಾಗಿ ತೊಳೆದು ಹಾಕಿದ್ರೆ ಸ್ಯಾರಿ ನೀಟಾಗಿ ವಾಶ್ ಆಗುತ್ತೆ. ಹಾಗೆ ಇವತ್ತು ನಾನು ವಾಷಿಂಗ್ ಮಿಷಿನ್ಗೆ ಅಂದ್ಬಿಟ್ಟು ಒಂದು ಕವರ್ ತರಿಸಿದೆ, ಸ್ವಲ್ಪ ಚಿಕ್ಕದಾಯಿತು. ಅದ್ರ ಜೊತೇಲಿ ವಾಷಿಂಗ್ ಮಿಷಿನಿಗೆ ಕೆಳಗಡೆ ಕೊಡೋಕ್ಕೆ ಅಂತ ಹೇಳಿ ಕೆಲವೊಂದು ರ್ಯಾಕರ್ಸ್ ತರಿಸಿದ್ದೆ, ಅದನ್ನು ಕೂಡ ಫಿಕ್ಸ್ ಮಾಡಿಕೊಂಡೆ. ಮತ್ತು ಫ್ಲಿಪ್ಕಾರ್ಟಿಂದ ನಾನು ಇದೊಂದು ಕಂಟೈನರ್ ತರಿಸ್ಕೊಂಡಿದ್ದೆ. ಸ್ಟೋರೇಜ್ ಬಾಕ್ಸು ಚೆನ್ನಾಗಿದೆ, ನನಗೆ ಯಾಕೋ ಇಷ್ಟ ಆಯಿತು. ಈ ಥರದ್ದು ಶಿವು ಅವರು ನನಗೊಂದು 6 ಬಾಕ್ಸ್ ತಂದು ಕೊಟ್ಟಿದ್ದರು. ಆದರೆ ಈ ಥರದ್ದೆಲ್ಲ ಫುಲ್ ಜೋಡಿಸ್ಕೊಂಬಿಡೋಣ, ಹಳೇದೆಲ್ಲ ತೆಗ್ದಾಕ್ಬಿಡೋಣ ಅಂತ ಅಂದ್ಕೊಂಡು ಈ ಥರದ್ದೊಂದು ಬಾಕ್ಸು ತರಿಸ್ಕೊಂಡೆ ನಾನು. ಆಫರ್ ನಡೀತಿತ್ತು ರಿಪಬ್ಲಿಕ್ ಡೇದು, ಹಾಗಾಗಿ 12 ಬಾಕ್ಸ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏರ್ ಟೈಟ್ ಕಂಟೈನರು, ಸುಮಾರು 1 kgಗಿಂತ ಜಾಸ್ತಿ ಕಾಳುಗಳೆಲ್ಲ ಇಡಿಸುತ್ತೆ ಇದರಲ್ಲಿ. 1 kg 200 gram, 250 ಗ್ರಾಮ್ವರೆಗೂ ಕಾಳು ಇಡಿಸುತ್ತೆ. ಇಷ್ಟ ಆಯಿತು. ಒಂದು ರಿಮೋಟ್ ಉದ್ದ, ಅಂದರೆ ನನ್ನ ಕೈಯಲ್ಲಿ ಇಷ್ಟುದ್ದ ಇದೆ, ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿದೆ, ಗಟ್ಟಿಯಾಗಿ ಕೂಡ ಇದೆ. ಪ್ಲಾಸ್ಟಿಕ್ ಅಂದರೆ ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲ, ಅದೇ ಒಂಥರ, ಬಟ್ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ತುಂಬ ಬಾಳಿಕೆನೂ ಬರುತ್ತೆ, ಯೂಸ್ ಮಾಡೋಕ್ಕೂ ಏನು ಕಷ್ಟ ಅನಿಸಲ್ಲ. ನಾವೇನಾದರೂ ಬಿಸ್ಕೆಟು ಸ್ಟೋರ್ ಮಾಡೋದಾಗಿರ್ಬೋದು ಅಥವಾ ಮಿಕ್ಚರ್ ಆಗಿರ್ಬೋದು, ಎಲ್ಲದನ್ನು ಸ್ಟೋರ್ ಮಾಡ್ಬೋದು. ಗಾಳಿ ಹೋಗಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಇದೊಂದು ಕಾಂಬೋ ಆಫರಲ್ಲಿ ಇತ್ತು, 120 ರುಪೀಸು. 3 ಬ್ರಷಸ್ ಬಂದಿದೆ ನನಗೆ, ಮೀಶೋದಲ್ಲಿ ತರಿಸ್ಕೊಂಡೆ. ವಾಟರ್ ಕ್ಯಾನೆಲ್ಲ ತೊಳಿಲಿಕ್ಕೆ, ಬಾಟಲ್ಲೆಲ್ಲ ತೊಳಿಲಿಕ್ಕೆ, ಎಣ್ಣೆದು ಅಥವಾ ಅದಕ್ಕೆಲ್ಲದನ್ನು ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಕಾಂಬೋಲಿ ಇತ್ತಲ್ಲ, ಒಂದು ಹಾಳಾದರೂ ಇನ್ನೊಂದಿರುತ್ತೆ ಅಂತ ಅಂದ್ಬಿಟ್ಟು ಇದೊಂದು ಬ್ರಷ್ ತೊಗೊಂಡೆ. ಚೆನ್ನಾಗಿದೆ. ನಾನು ಈ ಮಾಮೂಲಿ ಬಾಟಲೆಲ್ಲ, ಸ್ಟೀಲ್ ಬಾಟಲೆಲ್ಲ ತೊಳಿಲಿಕ್ಕೆ ನನಗೆ ಈಸಿ ಅನ್ನಿಸ್ತು. ಬರೀ 120 ರೂಪಾಯಿ ಅಷ್ಟೇ. ಫ್ಲಿಪ್ಕಾರ್ಟಲ್ಲಲ್ಲ, ಮೀಶೋದಲ್ಲಿ ತೊಗೊಂಡಿದ್ದು. ಇದನ್ನು ಮೀಶೋದಲ್ಲಿ ತೊಗೊಂಡೆ, ಒಂದು ಆಯಿಲ್ದು, ಆಯಿಲ್ ಹಾಕಿಡೋಕ್ಕೆ ಅಂತ ಹೇಳ್ಬಿಟ್ಟು. ನಾನು ಅಂದ್ಕೊಂಡೆ ಇದು ಕಾಂಬೋ ಬರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಇದಕ್ಕೆ ಜಾಸ್ತಿ ಅನ್ನಿಸ್ತು. ಆದರೆ ಡಿಸೈನ್ ನೋಡಿ ನನಗೆ ಸ್ವಲ್ಪ ಇಷ್ಟ ಆಯಿತು, ಹಾಗಾಗಿ ಇದೊಂದು ತೊಗೊಂಡೆ. ವಾಪಸ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಾನು 1 ಲೀಟ್ರದ್ದು ಬರುತ್ತೆ ಅಂದ್ಕೊಂಡೆ, ಅದು ಬರೀ 500 ಗ್ರಾಮ್ದು ಬಂದಿದೆ. 1 ಲೀಟ್ರದ್ದಾಗಿದ್ದರೆ ನನಗೆ ಚೆನ್ನಾಗಿ ಅನ್ನಿಸ್ತಿತ್ತು. ಆಮೇಲೆ ಓಪನ್ ಮಾಡಿ ನೋಡಿದೆ, ಪ್ಲಾಸ್ಟಿಕ್ ತಂದ್ಕೊಂಡೆ, ಆದರೆ ಅದು ಗ್ಲಾಸ್ದಿತ್ತು. ಗ್ಲಾಸ್ಗೂ ನನಗೂ ಸ್ವಲ್ಪ ದೂರನೇ, ಅಷ್ಟು ನನಗೆ ಬಾಳಿಕೆ ಬರೋಲ್ಲ ಗ್ಲಾಸಿಂದು. ಮೊದಲೆರಡು ಗ್ಲಾಸಿಂದೇ ತೊಗೊಂಡಿದ್ದೆ ನಾನು, ನೀವು ನೋಡಿರ್ತೀರ ನನ್ನ ಹಳೆ ವಿಡಿಯೋಗಳಲ್ಲಿ. ಆದರೆ ಅದು ಒಂದು ಬಾಟಲ್ ನಾನೇ ತೊಳಿಬೇಕಾದ್ರೆ ಒಡೆದಾಕ್ಬಿಟ್ಟೆ. ಇವಾಗ್ಲೂ ಕೂಡ ಗ್ಲಾಸಿಂದೇ ಬಂತು, ಬಟ್ ಡಿಸೈನ್ ನೋಡಿ ನನಗೆ ಇಷ್ಟ ಆಯಿತು. ಆದರೆ ಗಟ್ಟಿಯಾಗಿದೆ, ಗ್ಲಾಸ್ ಕೂಡ ಗಟ್ಟಿಯಾಗಿದೆ, ಇದು ಕ್ಯಾಪು ಕೂಡ ಗಟ್ಟಿಯಾಗಿದೆ. ಹಾಗಾಗಿ ವಾಪಸ್ ಕೊಡೋಣ ಬೇಡೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು, 300 ರೂಪಾಯಿ, 320 ಕೊಟ್ಟೆ ಇದಕ್ಕೆ. ನಾನು ಡಬಲ್ ಬರುತ್ತೆ ಅಂದರೆ ಕಾಂಬೋ ಬರುತ್ತೆ ಅಂತ ಹೇಳಿ ತೊಗೊಂಡಿದ್ದು, ಇಲ್ಲ ಅಂದಿದ್ರೆ 320 ರೂಪಾಯಿ ಕೊಟ್ಟು ನಾನು ಯಾವುದೇ ಕಾರಣಕ್ಕೂ ಒಂದು ತೊಗೊಳ್ಳಲ್ಲ. ಸೊ ಹಾಗಾಗಿ ಎರಡೆರಡು ಮನ್ಸು ಮಾಡ್ಕೊಂಡಿದ್ದೀನಿ, ಇಟ್ಕೊಳ್ಳೋಣ ಅಥವಾ ರಿಟರ್ನ್ ಕೊಡೋಣ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಆ ಡಿಸೈನ್ ನೋಡಿದ್ರೆ ಇಟ್ಕೋಬೇಕು ಅನಿಸುತ್ತೆ, ಅದು ಪ್ರೈಸ್ ನೋಡಿದ್ರೆ ಬೇಡ, ರಿಟರ್ನ್ ಕೊಟ್ಬಿಟ್ಟು ಬೇರೆ ತೊಗೊಳ್ಳೋಣ, ಸಿಂಪಲ್ಲಾಗಿರೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸೊ ಇದೊಂದು ತೊಗೊಂಡೆ. ಸ್ವಲ್ಪ ರಿಪಬ್ಲಿಕ್ ಡೇಲಿ ಚೂರು ಚೂರು ಆಫರ್ ಇತ್ತಲ್ಲ, ಸೊ ಹಾಗಾಗಿ ತೊಗೊಂಡೆ. ನೆಕ್ಸ್ಟು ನಾನು ಒಂದು ಏನಪ್ಪ ಇದು ಅಂತಂದರೆ ಡ್ರಾ ಅಂತಂದರೆ ಸ್ಟೋರೇಜ್ ಡ್ರಾ ಥರದೊಂದು ಬುಕ್ ಮಾಡ್ಕೊಂಡಿದ್ದೆ ನಾನು. ಇದು 4 ಲೇಯರ್ ಇದೆ, ಇದು ನೀವು ನೋಡ್ತಾ ಇರ್ಬೋದು. ನನಗೆ ಅಂದರೆ ತುಂಬ ಇಷ್ಟ ಆಯಿತು. ಎಲ್ಲ ಬರೀ ಇದು ಕ್ರೋಮಲ್ಲಿ ಅಥವಾ ಗೂಗಲಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಾಗ ಇದು ಬರ್ತಿತ್ತು. ಇಲ್ಲ ಅಂತಂದರೆ ನಾನು ಅಮೆಜಾನ್ನಲ್ಲಿ ನೋಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಪ್ರೈಸ್ ಇತ್ತು, 5,500ದವರೆಗೂ ಇತ್ತು. ರಿಪಬ್ಲಿಕ್ ಡೇಗೆ ಆಫರ್ ಇತ್ತು 1080 ರೂಪಾಯಿಗೆ. ನಾನು ಇದನ್ನು ಜೋಡಿಸ್ಬಿಟ್ಟು ತೋರಿಸ್ತೀನಿ. ಇದೇನೋ ಗಿಫ್ಟ್ ವೋಚರ್ ಕೂಡ ಕೊಟ್ಟಿದ್ದಾರೆ. ರಿವ್ಯೂ ಕೊಟ್ಟರೆ ಇಷ್ಟು ಅಮೌಂಟು ನಿಮಗೆ ವಾಪಸ್ ಬರುತ್ತೆ ಅಂತಲೂ ಏನೋ. ಸೊ ಅದನ್ನು ಹಾಗೆ ಸೈಡಿಗೆ ಎತ್ತಿಟ್ಬಿಟ್ಟು ನೋಡಿದೆ. ಫಸ್ಟ್ ಓಪನ್ ಮಾಡಿ ಅದು ಆ ಪ್ರಾಡಕ್ಟ್ ನೋಡಿದ ತಕ್ಷಣವೇ ತುಂಬ ಖುಷಿ ಆಯಿತು. ನಾನು 1000 ರೂಪಾಯಿ ಕೊಟ್ಟೆ ಅಂತಲ್ಲ, ಆ 1000 ರೂಪಾಯಿಗಿಂತ ಜಾಸ್ತಿ ವರ್ತಾಗಿದೆ. ಅಷ್ಟು ಗಟ್ಟಿಯಾಗಿ ಚೆನ್ನಾಗಿ ಡಿಸೈನ್ ಕೂಡ ಚೆನ್ನಾಗಿದೆ, ಅಷ್ಟು ಗಟ್ಟಿಯಾಗಿ ಕೂಡ ಇದೆ. ಸೊ ಇದನ್ನು ಜೋಡ್ಸೋಕ್ಕೆ ಸುಮಾರು 1.5 ಗಂಟೆ ಟೈಮ್ ತೊಗೊಂಡೆ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ನಂಗೆ ಅಷ್ಟಾಗಿ ಗೊತ್ತಾಗಲ್ಲ. ಈ ಥರದ್ದೆಲ್ಲ ಶಿವರು ಜೋಡಿಸ್ಕೊಡ್ತಾರೆ. ನಾನು ಫಸ್ಟ್ ಟೈಮ್ ನಾನು ಒಬ್ಬಳೇ ಇದನ್ನು ನೋಡ್ಕೊಂಡು ಜೋಡಿಸಿದ್ದು. ಸೊ ಅದರಲ್ಲಿ ಲೆಫ್ಟು ರೈಟು ಅಂತ ಕೊಟ್ಟಿರ್ತಾರೆ, ಬಟ್ ಜೋಡಿಸುವಾಗ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಈ ಥರ ಇದೆ, 4 ಕಂಪಾರ್ಟ್ಮೆಂಟ್ ಇದೆ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಏನೂ ಇಲ್ಲ ಅಂತಂದರೆ ಅಡುಗೆ ಮನೆಗೆ ನಾವು ಯೂಸ್ ಮಾಡಿದ್ರು ಒಂದು 7ರಿಂದ 8 ಬಾಕ್ಸ್, ನಾನು ಮೊದಲೇ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಕಂಟೈನರ್, ಆ ಥರದ್ದು ಒಂದು 8 ಬಾಕ್ಸ್ ಇಡ್ಸುತ್ತೆ ಇದರಲ್ಲಿ, ಅಷ್ಟು ದೊಡ್ಡದಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. 1080 ರೂಪಾಯಿ ಕೊಟ್ಟೆ, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ನಾನು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಯಾವಾಗಿಂದನೂ ತಗೋಬೇಕು ತಗೋಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಪ್ರೈಸ್ ಕಡಿಮೆನೇ ಆಗಿರಲಿಲ್ಲ. ಅದು ಏನೋ ಗೊತ್ತಿಲ್ಲ, ಅದು ಅಷ್ಟು ಕಡಿಮೆ ಪ್ರೈಸಿಗೆ ಸಿಕ್ತು ನನಗೆ. ಸೊ ಯಾಕೋ ನನ್ಗೆ ಅದು ನೋಡಿದಾಗ ತೊಗೊಳ್ದಲೇ ಇರೋಕ್ಕಾಗಲಿಲ್ಲ, ಹಾಗಾಗಿ ತೊಗೊಂಡೆ. ಬಟ್ ಇದು ನಾವು ಮನೆ ಹೊಸ ಮನೆ ಮಾಡಿದ್ರೂ ಇದು ಯೂಸಿಗೆ ಬರುತ್ತೆ. ಇವಾಗ ನಾವು ಎಷ್ಟೇ ಇಂಟೀರಿಯರ್ ಮಾಡಿಸಿದ್ರೂ ಕೂಡ, ಎಷ್ಟೇ ಸ್ಟೋರೇಜ್ ಬಾಕ್ಸ್ ಇದ್ರೂ ಕೂಡ, ಇದು ಯಾವುದಾದ್ರೂ ಒಂದು ಕಡೆಗಾದ್ರೂ ಇದು ಯೂಸಿಗೆ ಬರುತ್ತೆ. ಅಟ್ಲೀಸ್ಟು ಮಕ್ಕಳು ಬಟ್ಟೆಗಳಿಗಾದ್ರೂ ಯೂಸಿಗಾಗುತ್ತೆ, ಬುಕ್ಸ್ಗಳಾದ್ರೂ ಇಟ್ಕೋಬೋದು, ಇಲ್ಲ ಅಡುಗೆ ಮನೆ ಕಿಚನಿಗೆ ಬಾಕ್ಸ್ಗಳನ್ನ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕಾದ್ರೂ ಇಟ್ಕೋಬೋದು. ಇನ್ನೂ ಒಂದೊಂದು ಪ್ರಾಡಕ್ಟ್ಗಳು ಮಿಸ್ ಆಗಿದೆ, ಅದರದ್ದು ಕೂಡ ಆದಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಇದೊಂದು ಸ್ಟ್ಯಾಂಡ್ ಕೂಡ ಮೀಶೋದಲ್ಲಿ ತೊಗೊಂಡೆ 450 ರೂಪಾಯಿಗೆ, ಇದನ್ನು ಜೋಡಿಸ್ಲಿಕ್ಕೆ ಅಂತಲೇ. ಸೊ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ನಾನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ, ಹಾಗೆ ಖಾಲಿ ಖಾಲಿ ಇದೆ. ಇದೊಂದು ಸ್ವಲ್ಪ ಎಲ್ಲ ನೀಟಾಗಿ ಎಲ್ಲ ಜೋಡಿಸ್ಕೊಂಬಿಡೋಣ ಅಂದ್ಬಿಟ್ಟು, ಒಂದೇ ದಿನ ನನಗೆ ಮೇಲೆ ಹತ್ತೋದು ಇಳಿಯೋದು ಮಾಡೋಕ್ಕಾಗಲ್ಲ, ಇವಾಗಿನ ಸ್ವಲ್ಪ ಹುಷಾರಾಗ್ತಾಯಿದ್ದೀನಿ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಡೈಲಿ ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗಿ ಬೆಳಗ್ಗೆನೆಲ್ಲ ಕೆಲಸ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬಂದೆ. ಮತ್ತು ಅದಾದಮೇಲೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಸಂಜೆ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಕೈಕಾಲು ಮುಖ ತೊಗೊಂಡು ಪೂಜೆನೂ ಕೂಡ ಮಾಡಿಕೊಂಡೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ, ಹಾಗೆ ಪ್ರಾಡಕ್ಟ್ ರಿವ್ಯೂ ಯಾವ ಥರ ಇತ್ತು ಕಮೆಂಟ್ ಮಾಡಿ. ಹಾಗೆ ನಾನು ಕೊಟ್ಟಿದ್ದಂಥ ಸ್ಯಾರಿ ಟಿಪ್ಸ್ ಯಾವ ಥರ ಇತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Thank you for watching. Love you all. Take care.